ನಮಸ್ತೆ, welcome back my channel. ಇದು ಬಂದು ಶಿವರಾತ್ರಿ ದಿನದ ವ್ಲಾಗ್ ಆಗಿರುತ್ತೆ. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತು ಆ ಶಿವ ಎಲ್ಲರಿಗೂ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ. ಇವತ್ತು ಮನೆಯಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಇವಾಗ ನೋಡ್ರಿ ನಾವು ಶಿವಾನಂದ ಮಠಕ್ಕೆ ಬಂದೇವಿ.
ಒಣ
ಹಳೆಯ ಕೊಡ್ರಿ.
ಅಲ್ಲ ಗಿಡ್ಡಕ್ಕಾಗಿದ್ವು ಅವ್ರದ್ದೆಲ್ಲ.
ಇವಾಗ ಇಲ್ಲಿ ಕಾಯಿ ಕರ್ಪೂರ ತಗೊಂಡು ಒಳಗೆ ಹೊಂಟೇವಿ ನೋಡ್ರಿ. ಕಾಯಿ ಒಡೆಯೋ ಸ್ಥಳ ಅಲ್ಲೇ ಹೊರಗಡೆ ಐತಿ, ಅಲ್ಲೇ ಕಾಯಿನ ಒಡೆಸ್ಕೊಂಡ್ವಿ. ಒಳಗಡೆ ಹೋಗಿ ಇವಾಗ ಸ್ವಲ್ಪ ಗದ್ದಲಿತ್ತು, ಹಾಗಾಗಿ ಜಾಸ್ತಿ ವೀಡಿಯೋನ ಮಾಡ್ಕೊಳಕ್ಕೆ ಆಗಲಿಲ್ಲ. ಆಮೇಲೆ ಆಚೆ ಬರುವಾಗ ವೀಡಿಯೋನ ಸ್ವಲ್ಪ ಗದ್ದಲ ಕಮ್ಮಿ ಆಗಿತ್ತು, ವೀಡಿಯೋನ ಮಾಡ್ಕೊಂಬಂದೆ ಅಜ್ಜಾರ್ದು. ಇವಾಗ ನೋಡಿರಿ ಕೆಳಗಡೆ ದೊಡ್ಡ ಅಜ್ಜಾರು ಗದ್ಗೆ ಅದಾವು, ನೆಲಮಾಳಿಗೆ ಥರ ಐತಿ, ಅಲ್ಲಿ ಹೊಂಟೇವಿ ಈಗ ನಾವು. ಇವಾಗ ಶಿವರಾತ್ರಿ ದಿನ ಅಲ್ಲಿ ಶಿವಾನಂದ ಮಠದಾಗ ಜಾಗರಣೆ ಇರ್ತಾರೆ. ಮಾರನೇ ದಿನಾನ ಶಿವಾನಂದ ಮಠದ್ದು ತೇರು, ಅಂದ್ರೆ ಅಮಾವಾಸ್ಯೆ ದಿನ ತೇರು ಇರ್ತೈತಿ. ಹಾಗಾಗಿ ಭಾಳ ಗದ್ದಲಾಕೈತಿ ಸಂಜೆ ಮುಂದೆ. ಅಂದ್ರೆ ಜಾಗರಣೆ ಮಾಡೋರು ಬೇರೆ ಬೇರೆ ಊರುಗಳಿಂದ ಬರ್ತಾರೆ, ಹಾಗಾಗಿ ಸುಮ್ಮನೆ ಗದ್ದಲಾಕೈತಿ ಬ್ಯಾಡ ಅಂತ ಹೇಳಿ ನಾವು ಬೆಳಗ್ಗೆ ಹನ್ನೊಂದುವರೆ ಆಗಿತ್ತು ಮಠಕ್ಕೆ ಬಂದು ದರ್ಶನ ಎಲ್ಲ ಮಾಡಿಕೊಂಡು ಕಾಯಿ ಒಡೆಸ್ಕೊಂಡು ಹೋದ್ರಾತಂತ ಹೇಳಿ ಬಂದ್ವಿ. ಇವಾಗ ನೋಡಿರಿ ಇಲ್ಲಿ ತೆಳಗೆ ಬಂದ್ವಿ, ಅಜ್ಜಾರ ಕಡೆ ಆಶೀರ್ವಾದ ಎಲ್ಲ ತೊಗೊಂಡು ಅಲ್ಲೇ ಒಂದು ಐದು ಹತ್ತು ನಿಮಿಷ ಕೂತು ಇವಾಗ ಹೋಗ್ಬೇಕು ನಾವು. ಯಾಕಂದ್ರೆ ನಾವು ಕೂತ್ವಿ ಅಂತ ಹೇಳಿ ಜನಗಳೆಲ್ಲನೂ ಕೂರೋಕೆ ನಿಲ್ತಾರೆ, ಹಾಗಾಗಿ ಸುಮ್ಮನೆ ಗದ್ದಲಾಕೈತಿ. ಜನ ಹೆಂಗೆ ಹೆಂಗೆ ಟೈಮ್ ಆಗತೈತಿ ಹಂಗೆಲ್ಲನೂ ಬರತ್ತಾರ ದರ್ಶನ ಮಾಡ್ಕೊಳಕ. ಇದು ನೋಡಿರಿ ಅಜ್ಜಾರ್ದು ಪಲ್ಲಕ್ಕಿ. ನೋಡಿರಿ ಅಜ್ಜಾರ ದರ್ಶನ ಆಯಿತು ಅಂತ ಅನ್ಕೋತೀನಿ. ಆಗಲೇ ಮಾಡಬೇಕು ಅಂತ ಅಂದ್ರೆ ತುಂಬ ರಶ್ ಇತ್ತು, ಇವಾಗ ಸ್ವಲ್ಪ ಜನ ಕಮ್ಮಿ ಇದ್ರು, ಹಾಗಾಗಿ ವಿಡಿಯೋನ ಮಾಡಿಕೊಂಡೆ ಅಜ್ಜಾರ್ದು ಮೂರ್ತಿದು.
ಸುಮ್ಮನೆ ಬಂದ್ವಿ, ಕಾಯಿ ಹೊಡೆಸ್ಕೊಂಡ್ವಿ, ಸುಮ್ಮನೆ ಹೋದ್ವಿ ಅಷ್ಟೆ.
ಇವಾಗ ನೋಡಿರಿ ಎಲ್ಲ ದರ್ಶನ ಮುಗಿಸ್ಕೊಂಡು ಇಲ್ಲೇ ಹೊರಗಡೆ ಬಂದು ಕೂತ್ವಿ, ಅಂಗಾರ ಎಲ್ಲ ತೊಗೊಂಡ್ವಿ. ಅಲ್ಲಿ ಕೂತಿದಾರಲ್ವ ಅವರೇ ಅಜ್ಜಾರು ನೋಡಿರಿ, ಶಿವಾನಂದ ಮಠದ ಅಜ್ಜಾರವರು. ಇವಾಗ ಮಠದಿಂದ ಹೊಂಟಿವಿ ನಾವು ಮನೆ ಕಡೆಗೆ. ಮತ್ತು ಅಲ್ಲೇ ಜಾತ್ರೆಗೆ ಬಂದ ಜನರಿಗೆ ಅಂತ ಹೇಳಿ ಕುಡಿಯೋ ನೀರಿನ ವ್ಯವಸ್ಥೆನೂ ಮಾಡ್ಯಾರ ಸೇವಾ ಕೇಂದ್ರದಿಂದ.
ಯಾರು ಡ್ರಿಂಕಿಂಗ್ ವಾಟರ್ ಫ್ರೀ ಕೊಡ್ತಾರೆ ಕುಡಿಯಾಕ.
ಹ್ಞೂ
ಸೇವಾ ಕೇಂದ್ರ.
ಮತ್ತು ಸಾಯಂಕಾಲದಿಂದ ವ್ಲಾಗ್ನ ಕಂಟಿನ್ಯೂ ಮಾಡಾತೆ ನೋಡಿರಿ. ಇವಾಗ ಸಾಯಂಕಾಲ ಆರು ಗಂಟೆ ಆಗೈತಿ. ದೇವ್ರಿಗೆ ನೈವೇದ್ಯಕ್ಕೆ ಅಂತ ಹೇಳಿ ಖರ್ಜೂರ ಮತ್ತು ಅಳ್ಳಿಟ್ಟು, ಉಸುಳಿ, ಮೊಸರು, ಅವಲಕ್ಕಿ, ಹಣ್ಣು ತೊಗೊಂಡು ಹೊಂಟೇವಿ. ಇದು ನೋಡಿರಿ, ನಮ್ಮ ಮನೆ ಕಡೆ ಇರುವ ಅಷ್ಟಭುಜೇಶ್ವರ ಅಂತ ಹೇಳಿ. ನಾವು ಹೋದ ನಾವು ಹೋದ ಟೈಮ್ನಾಗ ಅಭಿಷೇಕ ಮಾಡಾತಿದ್ರು. ಹಾಗಾಗಿ ನಾವು ನೈವೇದ್ಯ ಎಲ್ಲನೂ ಕೊಟ್ಟು ಮತ್ತು ದರ್ಶನ ಮಾಡಿಕೊಂಡು ಬಂದ್ವಿ. ಮತ್ತು ಅಲ್ಲೇ ಉಪವಾಸ ಇರ್ತಾರಲ್ವ, ಅವ್ರಿಗೆ ಪ್ರಸಾದನೂ ಕೊಡಾಕತ್ತಿದ್ರು. ಈ ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಬಾಯ್, ನಮಸ್ತೆ.